ಹಾಲನ್ನು ಕೆಣಕಿದರೆ ಮೊಸರು, ಮೊಸರನ್ನು ಕೆಣಕಿದರೆ ಬೆಣ್ಣೆ, ಬೆಣ್ಣೆಯನ್ನು ಕೆಣಕಿದರೆ ತುಪ್ಪ. ಹಾಲಿಗಿಂತ ಮೊಸರಿನ ಬೆಲೆ ಹೆಚ್ಚು, ಮೊಸರಿಗಿಂತ ಬೆಣ್ಣೆಯ ಬೆಲೆ ಹೆಚ್ಚು, ಬೆಣ್ಣೆಗಿಂತ ತುಪ್ಪದ ಬೆಲೆ ಹೆಚ್ಚು. ಹಾಲಿನ ಆಯಸ್ಸು ಒಂದು ದಿನ, ಮೊಸರಿನ ಆಯಸ್ಸು 2 ದಿನ, ಬೆಣ್ಣೆಯ ಆಯಸ್ಸು 3 ದಿನ. ಆದರೆ ತುಪ್ಪದ ದೀರ್ಘ ಆಯುಷ್ಯವನ್ನು ಹೊಂದಿದೆ ಅಲ್ವಾ? ಒಂದು ದಿನದಲ್ಲಿ ಹಾಳಾಗುವಂಥ ಹಾಲಿನಲ್ಲಿ ಎಷ್ಟೆಲ್ಲ ಅದ್ಭುತಗಳಡಗಿದೆ ಅಲ್ವಾ? ಹಾಗೆಯೇ ನಮ್ಮಲ್ಲಿಯೂ ಕೂಡ ಅನಂತ ಶಕ್ತಿ, ಪ್ರತಿಭೆಗಳು, ಸಾಕಷ್ಟು ಶಕ್ತಿ, ಸಾಮರ್ಥ್ಯ, ಅದ್ಭುತವಾದಂಥ ಪ್ರತಿಭೆಗಳು ನಮ್ಮಲ್ಲಿ ಕೂಡ ಭಗವಂತ ಭೂಮಿಗೆ ಕಳಿಸೋವಾಗ ಕೊಟ್ಟು ಕಳಿಸಿರ್ತಾನೆ. ಆ ಪ್ರತಿಭೆಗಳನ್ನು, ನಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು, ಶಕ್ತಿಯನ್ನು, ನಮ್ಮನ್ನು ನಾವು ನಂಬಿ ಅದನ್ನು ಹೊರ ತೆಗೆಯುವಂಥ ಪ್ರಯತ್ನ ನಾವು ಮಾಡಿದಾಗ ಮಾತ್ರ ನಾವು ಯಶಸ್ವಿ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿರುವ ಪ್ರತಿಭೆ ಹೊರಬರುತ್ತೆ ಅಲ್ವಾ? ಹಾಗಾಗಿ ನಮ್ಮಲ್ಲಿರುವ ಶಕ್ತಿಯನ್ನು ನಾವು ಅರ್ಥಕೊಂಡಾಗ ಮಾತ್ರ ಬದುಕು ಹೊಸ ಬೆಳಕಿನಿಂದ ಪ್ರಜ್ವಲಿಸುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ವಿಷಯ, ಕಣ್ಣಿಲ್ಲದೆ ಇರೋರು, ಕಿವಿ ಇಲ್ಲದೆ ಇರೋರು, ಮಾತಾಡೋಕ್ಕೆ ಮಾತು ಬರದೇ ಇರೋರು, ಕೈ ಕಾಲು ಇಲ್ಲದೆ ಇರೋರು, ಕಣ್ಣು ಕಾಣಿಸದೇ ಇರೋರು, ಕಿವಿ ಕೇಳಿಸದೇ ಇರೋರು ಸಾಕಷ್ಟು ಜನ ಅತ್ಯದ್ಭುತ ಸಾಧನೆಗಳನ್ನು ಮಾಡಿದ್ದಾರೆ ಮೈ ಡಿಯರ್ಸ್. ಹಾಗಾಗಿ ನಮಗೆ ದೇವರು ಕಣ್ಣು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ, ಕಾಲು ಕೊಟ್ಟಿದ್ದಾನೆ, ಯೋಚನೆ ಮಾಡೋಕ್ಕೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ. ಇನ್ನೇನು ಬೇಕಲ್ವ ಸಾಧನೆ ಮಾಡಲಿಕ್ಕೆ? ನಾವು ನಮ್ಮ ಮನಸ್ಸನ್ನು ಬದಲಾಯಿಸಿ ನಾವು ಗಟ್ಟಿಯಾಗಿ ದೃಢ ನಿರ್ಧಾರ, ದೃಢ ಸಂಕಲ್ಪದೊಂದಿಗೆ ಕೆಲಸವನ್ನು ಮಾಡಿ, ಆ ಕೆಲಸದಿಂದ ಸ್ಮಾರ್ಟ್ ವರ್ಕ್, ಹಾರ್ಡ್ ವರ್ಕ್ ಮಾಡಿ ನಾವು ಹೇಗೆ ಯಶಸ್ವಿ ಆಗಬೇಕು ಮತ್ತು ನಾವು ಕೆಲಸದಲ್ಲಿ ಕನ್ಸಿಸ್ಟೆನ್ಸಿ ಕಾಪಾಡ್ಕೊಂಡು ಹೋಗಬೇಕು. ಆಗ ಮಾತ್ರ ನಮಗೆ ಯಶಸ್ಸು ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಮೈ ಡಿಯರ್ಸ್, ನಾನು ಹೇಳಕ್ಕೆ ಬಯಸ್ತಿದ್ದೀನಿ ಅಂದರೆ, ಮೊದಲು ಒಬ್ಬ ಮನುಷ್ಯ 100 ವರ್ಷಗಳ ಕಾಲ ಬದುಕ್ತಾ ಇದ್ದ. ಈಗ ಅಂದಾಜು ಅಂದರೆ ಒಂದು 60 ವರ್ಷಗಳ ಕಾಲ ಬದುಕ್ಬೋದು. ಆ 60 ವರ್ಷದಲ್ಲಿ ನಮ್ಮಿಂದ ಏನಾಗುತ್ತೆ, ಅದು ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ಸಾಕಷ್ಟು ಜನರನ್ನು ತಲುಪಿಸೋಣ. ಹಾಗೆಯೇ ನಾವು ಒಳ್ಳೆಯದನ್ನು ಕೇಳ್ತಾ, ಒಳ್ಳೆಯದನ್ನು ನೋಡ್ತಾ, ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಒಳ್ಳೆಯದನ್ನು ಜನರಿಗೆ ತಲುಪಿಸ್ತಾ ನಮ್ಮಿಂದ ಏನಾಗುತ್ತೆ, ಅದು ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡೋಣ. ಹಾಗೆಯೇ ನಮ್ಮ ಬದುಕನ್ನು ಕೂಡ ಅತ್ಯದ್ಭುತವಾಗಿ ಜೀವಿಸೋಣ ಅಲ್ವಾ? ಇರೋದು ಒಂದೇ ಬದುಕು. ಹಾಲಿನಲ್ಲಿ ಒಂದು ದಿನ ಬದುಕುವ, ಒಂದು ದಿನ ಆಯುಷ್ಯ ಹೊಂದಿರುವಂತಹ ಒಂದು ಹಾಲಿನಲ್ಲಿ ಅಷ್ಟೆಲ್ಲ ಅದ್ಭುತಗಳು ಅಡಗಿದೆ ಅಂದರೆ, 50 ವರ್ಷ ಅಂದಾಜು ಅಂತ ಕಡಿಮೆ ಅಂದರು ಅಂದಾಜು ಒಂದು 50 ವರ್ಷ ಬದುಕ್ತೀವಿ ಅಂತ ಇಟ್ಕೊಳ್ಳಿ. ಆ 50 ವರ್ಷದಲ್ಲಿ ನಾವು ಎಷ್ಟೆಲ್ಲ ಅತ್ಯದ್ಭುತವಾಗಿ ಬದುಕ್ಬೋದು, ಎಷ್ಟೆಲ್ಲ ಸಾಧನೆಗಳನ್ನು ಮಾಡ್ಬೋದು, ಎಷ್ಟು ಎತ್ತರವಾದ ಮಟ್ಟಕ್ಕೆ ಬೆಳೀಬಹುದು ಯೋಚನೆ ಮಾಡಿ ಮೈ ಡಿಯರ್ಸ್ ಅಲ್ವಾ? ಹಾಗಾಗಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಾಕಷ್ಟು ಜನರಿಗೆ ನಮ್ಮ ಒಂದು ವಿಡಿಯೋಸನ್ನು ತಲುಪಿಸಿ, ಅಂದರೆ ಶೇರ್ ಮಾಡಿ ಮೈ ಡಿಯರ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. Good night, sweet dreams, ಶುಭರಾತ್ರಿ. ನಾನಿಷ್ಟೇ, ನನ್ನ ಕೈಲೇನೂ ಆಗಲ್ಲ, ನನ್ನ ಲೈಫ್ ಇಲ್ಲಿಗೆ ಮುಗೀತು, ನನಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ, ಅಥವಾ ನನಗೆ ಯಾರೂ ಗೈಡ್ ಮಾಡೋರಿಲ್ಲ, ಹೀಗೆಲ್ಲ ಹೀಗೆ ಹೋಗಬೇಕು ಅಂತ ಹೇಳೋರಿಲ್ಲ, ನನಗೆ ಸಲಹೆ ನೀಡೋರಿಲ್ಲ ಅಂತ ಖಂಡಿತ ಯಾರೂ ಕೊರಗಬೇಡಿ. ನೋಡಿ, ಈ ವಿಡಿಯೋ ನೀವು ಕ್ಲಿಕ್ ಮಾಡಿದ್ದೀರಂದರೆ ನೀವು ಬೆಸ್ಟ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಈ ಒಂದು ವಿಡಿಯೋಯಿಂದ ನಿಮ್ಮ ಲೈಫು ಟರ್ನ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀವು ಈ ವಿಡಿಯೋನ ನೋಡಿ ನಿಮ್ಮ ಮನಸ್ಸಿಗೆ ಇನ್ಸ್ಪಿರೇಷನ್ ತಗೊಂಡು ನಾನೇನಾದರೂ ಮಾಡಬೇಕು ಅಂತ ನೀವು ಮನಸ್ಸನ್ನು ಬದಲಾಯಿಸಿ ನೀವು ದಿಟ್ಟ ಒಂದು ಹೆಜ್ಜೆಯನ್ನು ಇಟ್ಟರೆ, ಪುಟ್ಟ ಒಂದು ಹೆಜ್ಜೆಯನ್ನು ಇಟ್ಟರೆ ನಿಮ್ಮ ಇಡೀ ಬದುಕು ನೀವು ಬಯಸಿದಂತೆ ಒಂದಲ್ಲ ಒಂದಿನ ಬದಲಾಗುತ್ತೆ ನಿಮ್ಮ ಪ್ರಯತ್ನದಿಂದ. ಪ್ರಯತ್ನ ಅನ್ನೋ ಪುಟ್ಟ ಹೆಜ್ಜೆಯನ್ನು ನಾವು ಮುಂದೆ ಇಡದೆ ಹೋದರೆ ನಾವೆಲ್ಲಿರ್ತೀವಿ, ಹೇಗಿರ್ತೀವಿ, ಹಾಗೇ ಇರ್ತೀವಿ ಲೈಫೆಲ್ಲ. ಹಾಗೆಯೇ ಸಮಯ ಕಳೀತಾ ಹೋಗ್ತಾ ಇರುತ್ತೆ. ಟೈಮ್ ಯಾರಿಗೂ ಕಾಯೋಲ್ಲ, ದಿನಗಳು ಉರುಳ್ತಾ ಇರುತ್ತೆ, ನಮಗೂ ಕೂಡ ವಯಸ್ಸಾಗ್ತಾ ಇರುತ್ತೆ ಅಲ್ವಾ? ಹಾಗಾಗಿ ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರ, ಏನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರ, ಅದನ್ನು ಈ ದಿನ, ಈ ಕ್ಷಣನೇ ಮಾಡಿ, ಈ ಕ್ಷಣನೇ ಮಾಡಿ, ಈ ದಿನನೇ ಮಾಡಿ. ನಾಳೆ ಅಂತ ಮುಂದಕ್ಕೆ ಹಾಕೋಕ್ಕೆ ಹೋಗಲೇಬೇಡಿ. ಯಶಸ್ಸು ಬಯಸೋ ಪ್ರತಿಯೊಬ್ಬ ವ್ಯಕ್ತಿಯು ಏನು ಮಾಡಬೇಕು ಅಂತ ಅಂದ್ಕೊಳ್ತಾನೆ ಅದನ್ನು ಆ ಕ್ಷಣನೇ ಮಾಡಬೇಕು, ಆ ದಿನನೇ ಮಾಡಬೇಕು. ಆವಾಗ ಮಾತ್ರ ಯಶಸ್ಸು ನಮ್ಮನ್ನು ಹುಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಅಲ್ವಾ? ಮೈ ಡಿಯರ್ಸ್, ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. Thank you.